ಆ ಆ
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಜ್ಞಾನದ ಜಗಲಿ ಕಾರ್ಯಕ್ರಮದಲ್ಲಿ ವಾಹನಗಳನ್ನ ಚಲಾಯಿಸುವ ಮುನ್ನ ಎನ್ನತಕ್ಕಂತಹ ವಿಷಯದ ಬಗೆಗೆ ನಾವುಗಳು ಮಾತನಾಡುವವರಿದ್ದೇವೆ. ವೀಕ್ಷಕರೇ, ವಾಹನಗಳನ್ನ ಚಲಾಯಿಸುವ ಮುನ್ನ ಅಂದ್ರೆ ಅರ್ಥ ಏನು? ಮುಖ್ಯವಾಗಿ ವಾಹನದ ಪರವಾನಗಿಯನ್ನ ಹೊಂದಿ ಲೈಸೆನ್ಸ್ ಅಂತ ನಾವೇನ್ ಹೇಳ್ತೇವೆ, ಈ ಲೈಸೆನ್ಸ್ ಅನ್ನ ಪಡೆದುಕೊಂಡು ವಾಹನವನ್ನ ಓಡಿಸುವ ಮುನ್ನ ಯಾವ ಯಾವ ವಿಷಯಗಳು ನಮಗೆ ತಿಳಿದಿರಬೇಕು ಅನ್ನತಕ್ಕಂಥದ್ದು ಈ ಕಾರ್ಯಕ್ರಮದ ಉದ್ದೇಶ. ವಾಹನಗಳನ್ನ ಚಲಾಯಿಸುವ ವಿಷಯವಾಗಿ ನಾವು ಗಮನಿಸುವುದಾದ್ರೆ, ಹಿಂದಿನ ಒಂದು ಹತ್ತು ವರ್ಷಗಳ ಅವಧಿಯಲ್ಲಿ ನೀವು ಗಮನಿಸಿದ್ರೆ ಗಣನೀಯವಾಗಿ ವಾಹನಗಳ ಸಂಖ್ಯೆಯಲ್ಲಿ ಏರಿಕೆಯಾಗಿದೆ. ಒಂದು ಕಾಲದಲ್ಲಿ ಸಂಪರ್ಕದ ಸಾಧನವಾಗಿ ಬಳಕೆಯಾಗ್ತಿದ್ದಂತಹ ವಾಹನಗಳು ಇಂದು ಐಷಾರಾಮಿ ಜೀವನದ ಸಂಕೇತವನ್ನ ಪಡೆದುಕೊಂಡಿದೆ. ಕೆಲವು ಮನೆಗಳಲ್ಲಿ ಮನೆ ಮಂದಿಯ ಸಂಖ್ಯೆಗಿಂತ ವಾಹನಗಳ ಸಂಖ್ಯೆ ಜಾಸ್ತಿಯಾಗಿದೆ. ಈ ಮನೋಭಾವ ನಮ್ಮ ಸಮಾಜದಲ್ಲಿ ಕೊನೆಯಾಗಬೇಕು. ವಾಹನಗಳು ಕೇವಲ ಸಂಪರ್ಕಕ್ಕಾಗಿ ಇರುವಂತಹ ಸಾಧನಗಳು ಅನ್ನತಕ್ಕಂಥದ್ದನ್ನ ನಾವೆಲ್ಲರೂ ಅರ್ಥೈಸಿಕೊಳ್ಬೇಕು. ವಾಹನಗಳ ಸಂಖ್ಯೆಯಲ್ಲಿ ಗಣನೀಯವಾಗಿ ಏರಿಕೆಯಾಗ್ತಾ ಇರೋದು ನಮ್ಮ ಪ್ರಕೃತಿಗೂ ಕೂಡ ಕೆಟ್ಟ ಪರಿಣಾಮವನ್ನ ಬೀರ್ತಾ ಇದೆ. ಇನ್ನು ಮುಂದುವರೆದು ನೋಡೋದಾದ್ರೆ ವಾಹನಗಳನ್ನ ಚಲಾಯಿಸುವ ರೀತಿಯ ಬಗ್ಗೆ ಇತ್ತೀಚೆಗೆ ಪ್ರತಿನಿತ್ಯ ನಾವು ಹಲವು ಸಂಖ್ಯೆಯ ಅಪಘಾತಗಳ ಬಗೆಗೆ ಕೇಳ್ತಾ ಇರ್ತೇವೆ. ಒಂದಷ್ಟು ಅಪಘಾತಗಳಲ್ಲಿ ಜನ ಸಾಮಾನ್ಯ ಎನ್ನುವ ಹಾಗೆ ಸಾವನ್ನ ಅಪ್ತಾರೆ. ಇವಿಷ್ಟೇ ಅಲ್ಲದೆ ಕೆಲವೊಮ್ಮೆ ಅಪಘಾತದ ಪ್ರಖರತೆಗೆ ಸಿಕ್ಕಿ ಒಂದಷ್ಟು ಮಂದಿ ಕೈಕಾಲುಗಳನ್ನ ಕಳೆದುಕೊಳ್ತಾರೆ. ಮುಂದಿನ ಬದುಕನ್ನ ನಿರ್ವಹಿಸುವುದೇ ಕಷ್ಟ ಎನ್ನುವ ಹಂತಕ್ಕೆ ಬಂದು ನಿಲ್ತಾರೆ. ಹಾಗಾದ್ರೆ ಇಲ್ಲಿ ವಾಹನಗಳನ್ನ ಚಲಾಯಿಸುವಾಗ ಜವಾಬ್ದಾರಿಯುತವಾಗಿ ನಡೆದುಕೊಳ್ಳೋದು ಯಾರ ಮುಖ್ಯವಾದಂತಹ ಒಂದು ನಿರ್ಧಾರ ಅನ್ನೋದನ್ನ ನಾವು ಅರ್ಥೈಸಿಕೊಳ್ಬೇಕು. ಮುಖ್ಯವಾಗಿ ನೀವು ಒಬ್ಬ ವಾಹನ ಸವಾರರಾಗಿದ್ದಲ್ಲಿ, ಅದು ದ್ವಿಚಕ್ರವೇ ಇರಲಿ ಅಥವಾ ಇತರ ನಾಲ್ಕು ಚಕ್ರದ ವಾಹನಗಳೇ ಇರಲಿ, ಅಥವಾ ನೀವು ಸಾರ್ವಜನಿಕ ವಾಹನಗಳನ್ನ ಬಳಸ್ತಾ ಇದ್ದೀರಾ ಅನ್ನೋದಾದ್ರೆ ಅಂತಹ ವಾಹನಗಳೇ ಇರಲಿ, ಸವಾರನಾದವನು ಆ ವಾಹನದ ಬಗ್ಗೆ ಸಂಪೂರ್ಣವಾದಂತಹ ಅರಿವನ್ನ ಹೊಂದಿರಬೇಕು. ವಾಹನವನ್ನ ಚಲಾಯಿಸುವ ದಾರಿಯ ಬಗೆಗೆ ನಮ್ಗೆ ತಿಳುವಳಿಕೆ ಇರಬೇಕು.
ವಿದೇಶಗಳಲ್ಲಿ ಅಲ್ಲಿನ ವಾಹನ ಸವಾರರಿಗೆ ಅವರದ್ದೇ ಆದ ಕಟ್ಟುಪಾಡುಗಳಿರುತ್ತವೆ. ಕೆಲವೊಂದು ದಾರಿಗಳಲ್ಲಿ ನಿಯಮಿತವಾದಂತಹ ವೇಗವನ್ನ ಹೊರತುಪಡಿಸಿ ಹೆಚ್ಚಿನ ವೇಗದಲ್ಲಿ ತೆರಳಿದ್ರೆ ದಂಡವನ್ನ ತೆರುವ ಪದ್ಧತಿ ಅಲ್ಲಿದೆ. ಭಾರತದಲ್ಲಿಯೂ ಕೆಲವೊಂದು ರಸ್ತೆಗಳಿಗೆ ಈ ನಿಯಮ ಅನ್ವಯವಾಗುತ್ತೆ. ಆದ್ರೆ ಇದನ್ನ ಮೀರಿ ಇತರ ರಸ್ತೆಗಳಿಗೆ ಈ ನಿಯಮಾವಳಿ ನಡೆದು ಬಂದ್ರೆ ಮಾತ್ರ ವಾಹನ ಅಪಘಾತಗಳ ಸಂಖ್ಯೆಯನ್ನ ನಾವು ಗಣನೀಯವಾಗಿ ಕಡಿಮೆ ಮಾಡಬಹುದು. ಹಾಗಾದ್ರೆ ಈ ಜವಾಬ್ದಾರಿ ಯಾರದ್ದು? ಸರ್ಕಾರದ ಜವಾಬ್ದಾರಿಯೋ ಅಥವಾ ಸಂಚಾರ ನಿಯಂತ್ರಣ ಪೊಲೀಸರ ಜವಾಬ್ದಾರಿಯೋ ಅನ್ನೋದನ್ನ ನಾವು ಗಮನಿಸಿದ್ರೆ ಖಂಡಿತವಾಗಿಯೂ ಇದು ಅವರಿಬ್ಬರ ಜವಾಬ್ದಾರಿಯೂ ಅಲ್ಲ. ಬದಲಾಗಿ ಜವಾಬ್ದಾರಿಯುತ ನಾಗರಿಕರು ಈ ಕುರಿತಾಗಿ ಎಚ್ಚೆತ್ತುಕೊಳ್ಳಬೇಕು. ಎಷ್ಟೋ ಅಪಘಾತಗಳಲ್ಲಿ ಎದುರಿನ ಸವಾರರ ತಪ್ಪಿನಿಂದಾಗಿ ಇತರ ಸಹಸವಾರರು ಯಾರಿದ್ದಾರೆ ಅವರು ಕೂಡ ಅಪಘಾತಕ್ಕೆ ಬಲಿಯಾಗ್ತಾರೆ. ಇದಿಷ್ಟೇ ಅಲ್ಲದೆ ತಮ್ಮ ಯಾವುದೇ ತೊಂದರೆ ಅಥವಾ ತಮ್ಮ ಯಾವುದೇ ತಪ್ಪುಗಳಿಲ್ಲದೆ ತಮ್ಮ ಎದುರುಗಡೆಯಿಂದ ಬಂದಂತಹ ವಾಹನದ ತಪ್ಪು ನಿರ್ಧಾರದಿಂದಾಗಿ ಇತರ ವಾಹನದಲ್ಲಿ ಕುಳಿತಂತಹ ಮಂದಿ ತಮ್ಮ ಜೀವವನ್ನ ತೆರಬೇಕಾಗತ್ತೆ. ಇಲ್ಲಿ ನಿಮಗೆ ತಿಳಿದಿರ್ಲಿ, ವಾಹನವನ್ನ ಚಲಾಯಿಸುವ ವೇಳೆ ನೀವು ಕೇವಲ ನಿಮ್ಮ ಜೀವದ ಜೊತೆಗೆ ಆಟ ಆಡ್ತಾ ಇಲ್ಲ, ಬದಲಿಗೆ ಇತರ ಸಮಾಜದಲ್ಲಿ ಬದುಕಿ ಬಾಳಬೇಕಾದಂತಹ ಜನರ ಜೀವನದ ಜೊತೆ ಕೂಡ ನೀವು ಚೆಲ್ಲಾಟ ಆಡ್ತಾ ಇದ್ದೀರಾ ಅನ್ನುವ ಅರಿವು ನಮಗಿರ್ಬೇಕು. ಮುಖ್ಯವಾಗಿ ಯಾರ ಕೈಗೆ ವಾಹನಗಳನ್ನ ನೀಡ್ತಾ ಇದ್ದೇವೆ ಅನ್ನುವ ತಿಳುವಳಿಕೆ ನಮಗಿರ್ಬೇಕು. ನಮ್ಮ ಮನೆಯಲ್ಲಿ ಪುಟ್ಟ ಪುಟ್ಟ ಮಕ್ಕಳಿದ್ದಾರೆ. ಈ ಕಾರಣಕ್ಕಾಗಿಯೇ ಸರ್ಕಾರ ವಾಹನ ಸವಾರರ ವಯಸ್ಸು ಅಥವಾ ವಾಹನ ಪರವಾನಗಿಯನ್ನ ಪಡೆದುಕೊಳ್ಳುವುದಕ್ಕೆ ಹದಿನೆಂಟು ವರ್ಷಗಳ ವಯಸ್ಸನ್ನ ಮೀಸಲಾಗಿ ಇಟ್ಟಿದೆ. ಇವತ್ತು ಈ ವಯಸ್ಸಿಗಿಂತ ಸಣ್ಣ ವಯಸ್ಸಿನವರು ಕೂಡ ವಾಹನಗಳನ್ನ ಚಲಾಯಿಸ್ತಾರೆ ಮತ್ತು ವಾಹನಗಳನ್ನ ಕಲಿಯುವ ಭರದಲ್ಲಿ ಮುಖ್ಯ ರಸ್ತೆಗೆ ತಮ್ಮ ವಾಹನಗಳನ್ನ ಇಳಿಸಿ ಇತರ ವಾಹನ ಸವಾರರಿಗೂ ಕೂಡ ಸಮಸ್ಯೆಗಳನ್ನ ತಂದೊಡ್ತಾರೆ. ಹಾಗಾದ್ರೆ ವಾಹನ ಸವಾರರಾಗುವ ಮುನ್ನ ಯಾವೆಲ್ಲ ವಿಷಯಗಳನ್ನ ನಾವು ತಿಳಿದುಕೊಂಡಿರ್ಬೇಕು? ಮುಖ್ಯವಾಗಿ ಆರ್ ಟಿ ಒನಿಂದ ನೀಡಲಾಗುವಂತಹ ಎಲ್ಲಾ ರೀತಿಯ ಮಾರ್ಗದರ್ಶನ ಮಾಹಿತಿಗಳ ಅರಿವು ವಾಹನ ಸವಾರರಿಗೆ ಇರಬೇಕು. ರಸ್ತೆಗಳಲ್ಲಿ ನೋಡಲು ಸಿಗುವಂತಹ ಬೇರೆ ಬೇರೆ ಸೂಚನೆಗಳ ಅರ್ಥಗಳೇನು ಅನ್ನುವಂಥದ್ರ ಅರಿವು ನಮಗಿರಬೇಕು. ರಸ್ತೆ ಸುರಕ್ಷತೆಗೆ ನಾವು ಬಳಸಬೇಕಾದಂತಹ ಸಾಧನಗಳು ಯಾವ್ಯಾವುವು? ನೀವು ಕಾರಿನಲ್ಲಿ ಪ್ರಯಾಣ ಮಾಡ್ತೀರಾ ಅನ್ನೋದಾದ್ರೆ ಸೀಟ್ ಬೆಲ್ಟ್ ಗಳನ್ನ ಧರಿಸಬೇಕಾದಂತಹ ಅವಶ್ಯಕತೆ ಏನು ಅನ್ನೋದ್ರ ಬಗ್ಗೆ ನಿಮಗೆ ತಿಳುವಳಿಕೆ ಇರಬೇಕು.
ಬೈಕ್ ಚಾಲನೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಹೆಲ್ಮೆಟ್ಗಳನ್ನ ಕೇವಲ ಪೊಲೀಸರ ಕಾರಣಕ್ಕಾಗಿ ಧರಿಸದೆ ನಮ್ಮ ತಲೆಯ ಸುರಕ್ಷತೆ ನಮ್ಮ ಜವಾಬ್ದಾರಿ ಎಂಬ ಕಾರಣಕ್ಕೆ ಹೆಲ್ಮೆಟ್ಗಳನ್ನ ತಪ್ಪದೆ ಧರಿಸಬೇಕು. ಎಲ್ಲ ವಿಷಯಗಳನ್ನ ಒಬ್ಬ ವಾಹನ ಸವಾರ ಅರಿತುಕೊಂಡ್ರೆ ಆತ ಕೇವಲ ಆತನ ಜೀವವನ್ನಷ್ಟೇ ಅಲ್ಲದೆ ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡೋದು ಸಾಧ್ಯ ಆಗತ್ತೆ. ವೀಕ್ಷಕರೇ, ಇಷ್ಟು ವಿಷಯಗಳ ಜೊತೆಗೆ ಈ ದಿನದ ವಿಷಯವನ್ನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಇಂತಹ ಇನ್ನೊಂದು ವಿಷಯವನ್ನ ಹಿಡಿದು ಮತ್ತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.